Hi friends, ನೀವು manthralaya ಕ್ಕೆ ಬಂದಾಗ ಅದೇ ಒಂದು ಟ್ರಿಪ್ ಆಗಿರುತ್ತೆ. ಬಟ್ ಇಲ್ಲೊಂದು ಮಿನಿ ಟ್ರಿಪ್ ಮಾಡ್ಬೋದು ನೀವು. ಆಟೋದವ್ರು ಟ್ಯಾಕ್ಸಿ ಅವ್ರು ಕರ್ಕೊಂಡು ಹೋಗ್ತಾರೆ. ಐದು ಪ್ಲೇಸ್ ಅಂತೆ, ಒನ್ ಪರ್ಸನ್ ಒನ್ ಫಿಫ್ಟಿ. ಯಾವ್ಯಾವುದು ಅಂತ ನೋಡೋಣ ಬನ್ನಿ.
ಹಾ, ಹೇಳ್ರಪ್ಪ, ಹೇಳ್ರು.
ಐದು ಪ್ಲೇಸ್ ಯಾವ್ಯಾವು ಅಂದರೆ, first abhayaanjaneya temple, Lakshmi temple, Ekashila brundavana, Appannacharya ಮನೆ, ಇನ್ನೊಂದು ಫಿಫ್ತ್ ಒನ್ನು panchamukhi ದೇವಸ್ಥಾನ. ಆಟೋ ಮಾಡ್ಕೊಂಡು ಹೋಗ್ತಾ ಇದೀವಿ ನೋಡ್ರಿ ಇವಾಗ.
ಓಟ್ ಬತ್ತೀಯಾ? ಟಾಟಾ.
ಫಸ್ಟ್ ಒನ್ abhayaanjaneya temple ಹೋಗ್ತಾ ಇದೀವಿ ಇವಾಗ ನೋಡ್ರಿ, ತೋರಿಸ್ತೀನಿ. ಇದು ಫಸ್ಟು friends. ಇವಾಗ abhayaanjaneya ಟೆಂಪಲ್ಗೆ ಬಂದಿದ್ದೀವಿ ನೋಡ್ರಿ, ಸಖತ್ತಾಗೈತೆ, ಫುಲ್ ದೊಡ್ಡ ವಿಗ್ರಹ abhayaanjaneya temple. Friends, ಎಷ್ಟುದ್ದ ಇದೆ ನೋಡಿ anjaneya, ಫುಲ್ ದೊಡ್ಡದು ಇದು. ಒಳಗಡೆ ಹೋಗ್ತಾ ಇದೀವಿ friends. ಫಸ್ಟ್ ಪ್ಲೇಸ್ ಆಯಿತು abhayaanjaneya temple. ಇವಾಗ ನೆಕ್ಸ್ಟ್ ಹೋಗ್ತಾ ಇದೀವಿ. ಐದು ಹೇಳಿದ್ದಾರೆ, ತೋರಿಸ್ತೀನಿ ಅಂತ ನೋಡೋಣ.
शाबाश बेटा, बहुत बढ़िया।
ಇದೇ ನೋಡ್ರಿ ನಾವು ಮಾಡಿರೋ ಆಟೋ ಇದು. One place done boys guys guys.
ಆ ಜಿಂಗ ಲಕ ಲಕ ಲಕ.
ಯಾವುದೇ ಒಂದು ಬಿಸ್ನೆಸ್ ಕಂಡ್ರು ಇದು ಹೆಂಗ್ ಮಾಡ್ಬೋದು, ನಾವು ಮಾಡ್ಬೋದಲ್ಲ ಅನ್ಕೋತಾರೆ ಇವರು. ಹಂಗೇನೆ ಇವರು ಎಲ್ಲ, ನಾವು ನಾವು ಹಂಗೇನೆ ಯಾವ್ದಾರು ನೋಡಿದ್ರೆ ನಮ್ದು ಮಾಡ್ಬೋದಲ್ಲ ಅನ್ಸುತ್ತೆ. ಗೈಸ್ ಇವಾಗ ಸೆಕೆಂಡ್ ಪ್ಲೇಸು ಏಕಶಿಲಾ brundavana ಕ್ಕೆ ಹೋಗ್ತಾ ಇದೀವಿ. ಅದನ್ನು ತೋರಿಸ್ತೀನಿ ನೆಕ್ಸ್ಟು ವಿಡಿಯೋದಲ್ಲಿ ನೋಡಿ. friends, ಈ ಆಟೋ ಸೈಡ್ ತೆಗೆದ ಇವಾಗ ಎರಡು ಚೇಜಿಂಗ್ ಅಲ್ಲಿ ಹೋಗ್ತಾ ಇದಾವೆ. ಫುಲ್ಲು ಚೇಜಿಂಗ್ ನಮ್ದು ಆಫ್ ರೋಡ್ ಟ್ರಕ್ಕಿಂಗ್ ಆಗ್ಬಿಟ್ಟಿದೆ. ಹೆಂಗ್ ಹೆಂಗ್ ಹೋಯ್ತು ನಮ್ಗೆ ಗೊತ್ತೈತೆ ಅಲ್ಲ. ಫ್ರೆಂಡ್ಸ್ ನೋಡ್ರಿ, ಆಟೋ ಎಲ್ಲ ಚೇಜಿಂಗ್ ಅಲ್ಲಿ ಇದೀವಿ. ನಮ್ಮ ಆಟೋದವ್ರು ಮಾತ್ರ ಧೂಳು ಎಬ್ಬಿಸ್ತವ್ರೆ, ಫುಲ್ ಧೂಳು ಎಬ್ಬಿಸ್ತವ್ರೆ. ಗೈಸ್, Appannacharya ಅವ್ರ ಮನೆ. ಇವರು ಗುರು raghavendraswamy ಅವರ ಶಿಷ್ಯ ಅಂತೆ. This is second place in mini trip in Manthralaya. Guys, Appannacharya ಅವ್ರ ಮನೆ ಒಳಗಡೆ ಹೋದೋ.
ನೋಡ್ರಿ, ಇದು rayaru ವಿಶ್ರಾಂತಿ ಪಡೆಯುತ್ತ ಸ್ಥಳ ಇದು. One of the iconic place in the house. ಇಲ್ಲಿ ಹಾಕಿದ್ದಾರೆ ನೋಡ್ರಿ, raghavendraswamy ಅವರ ಪೂಜೆ ಮಾಡ್ತಿದ್ದ ವಿಗ್ರಹ ಇದು.
ಏ ಷಷ್ಠಿ ಬಂದ್ರೆ ಸತ್ಕುಲ ಅದಕ್ಕೆ ನಾಗಪ್ಪ ಷಷ್ಠಿಯನ್ನು ಬಹಳ ವಿಶೇಷ. ಅದಕ್ಕೆ ಏನು ಸಮಸ್ಯೆ ಇಲ್ಲಿ ಪಾಂಡವರು ಇದ್ದಾರೆ, ಪಂಚಲೋಹ ಪಾಂಡವರ ರಾಯ ಪೂಜೆ ಮಾಡಿದ್ರು.
ಅವ್ರ ಮನೆಯೆಲ್ಲ ಒಂದು ರೌಂಡ್ ಬಂದು ನೋಡ್ರಿ, ಇದೊಂದು ಐಕಾನಿಕ್ ಪ್ಲೇಸ್ ಇದು. ಮನೆ ಎಲ್ಲ ನೋಡ್ದು Appannacharya ಅವ್ರ ಮನೆ. ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಎಸ್, Appannacharya ಅವ್ರ ಮನೆ ಆಯ್ತು. ಇವಾಗ ಮೂರನೇದು ಏಕಶಿಲಾ brundavana, ಬಿಚ್ಚಾಲೆ ಅಂತ ಊರು, ಇಲ್ಲಿಗೆ ಬಂದಿದ್ದೀವಿ. ಇದು ನೋಡೋಣ ಇವಾಗ. ಇದು ಮೂರನೇ ಪ್ಲೇಸು ಏಕಶಿಲಾ brundavana, ಇದು ಬಿಚ್ಚಾಲೆ ಊರು. ನೋಡ್ರಿ, ರಾಯರಿಗೆ ಬಳಸುತ್ತಿದ್ದ ಹೊರಳುಕಲ್ಲು. ನೋಡಿ, ಇಲ್ಲಿ ನದಿಯಲ್ಲಿ ಮೊಸಳೆಗಳ ಎಚ್ಚರಿಕೆ. ಏಕಶಿಲಾ brundavana ನದಿ ಏನು ಮೊಸಳೆ ಇದಾವೆ ಅಂತ ಹೇಳಿದ್ದಾರೆ, ಏನೋ ಗೊತ್ತಿಲ್ಲ, ಇದ್ರೂ ಇರ್ಬೋದು, ಅದಕ್ಕೆ ಹಾಕಿರ್ತಾರೆ ಇರೋದಕ್ಕೆ ಅವರು. ನೋಡ್ರಿ ತಾನೇ ಸತ್ಯರಾಜ್, ಮೊಸಳೆ ಇದಾವಲ್ಲಿ
ಇರ್ಬೋದು. ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನೋಡಿ friends, ಇದು
ಉಗ್ರ ನರಸಿಂಹ ದೇವರು.
Okay okay.
ಗುರು ರಾಯರ ಜಪದ ಗಟ್ಟೆ, ಜಪ ಮಾಡ್ತೀರಂತೆ ಇಲ್ಲಿ. ಗುರು rayaru Appannacharya ಅವ್ರ ಜೊತೆ ಹದಿಮೂರು ವರ್ಷ ಇದ್ರಂತೆ ಏಕಶಿಲಾ brundavana ದಲ್ಲಿ. ಇಲ್ಲೇ rayaru ಜಪ ತಾಪ ಎಲ್ಲ ಮಾಡ್ತಿದ್ರಂತೆ. ಅಲ್ಲೇ ಪೂಜಾರಿಗಳು ಇನ್ಫಾರ್ಮೇಶನ್ ಕೊಟ್ಟರು. friends, ಏಕಶಿಲಾ brundavana ದ್ದು ಇತಿಹಾಸನೇ ಇದೆ. ಗುರು rayaru Appannacharya ರು ಹದಿಮೂರು ವರ್ಷ ಇದ್ರಂತೆ ಇಲ್ಲಿ. ಇಲ್ಲೇ ಅವರು ಜ್ಞಾನ ಮಾಡ್ತಿದ್ದು ಎಲ್ಲ ಪ್ಲೇಸ್ ಇದ್ದಾವೆ. This is an amazing place.
ಏಕಶಿಲಾ brundavana ದಲ್ಲಿ ಗುರು raghavendraswamy ಚರಿತ್ರೆ ಬುಕ್ ತಗೊಂಡಿದ್ದೀನಿ. ಯಾಕಂದರೆ ಎಲ್ಲ ತಿಳ್ಕೊಬೇಕು raghavendraswamy ಬಗ್ಗೆ. ಏನಾದ್ರು ತಪ್ಪು ಹೇಳಿದ್ರೆ ವಿಡಿಯೋದಲ್ಲಿ ಕ್ಷಮಿಸಿ, ತಿಳ್ಕೊಂಡು ಸರಿ ಮಾಡ್ಕೊತೀನಿ. ಏನು ಹೇಳಿರಲ್ಲ, ಬಟ್ ಅಫ್ಕೋರ್ಸ್ ಏನಾದರೂ ತಪ್ಪು ಹೇಳಿದರೆ ಈ ಬುಕ್ ಓದಿ ಎಲ್ಲ ತಿಳ್ಕೊತೀನಿ raghavendraswamy ಜೊತೆ ಬುಕ್ಕು. ಇವಾಗ ಫೋರ್ತ್ ಪ್ಲೇಸಿಗೆ ಬಂದಿದ್ದೀವಿ, panchamukhi ದೇವಸ್ಥಾನ. ಆ್ಯಂಡ್ ಫಿಫ್ತ್ ಪ್ಲೇಸ್ ಇಲ್ಲಿ ಇದೆ ಅಂತೆ, ಸ್ವಲ್ಪ ನಡ್ಕೊಂಡೇ ಹೋಗ್ಬೋದು, ಲಕ್ಷ್ಮೀ ದೇವಸ್ಥಾನ. ಇವಾಗ ಫಸ್ಟು ಫೋರ್ತ್ ಪ್ಲೇಸ್ ಆದ panchamukhi ದೇವಸ್ಥಾನ ನೋಡೋಣ. ಇಲ್ಲೇ ಇದೆ ನೋಡಿ, ಇದೆ ನೋಡಿ panchamukhi ದೇವಸ್ಥಾನ. friends ನೋಡಿ, ಹೆಜ್ಜೆ ಗುರುತಿದೆ ಇಲ್ಲಿ. ಇದು panchamukhi ದೇವಸ್ಥಾನದ ಪಕ್ಕದಲ್ಲಿದೆ. ಇದಕ್ಕೊಂದು ಇತಿಹಾಸ ಇರುತ್ತೆ, ಬಟ್ ನನಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಹೆಜ್ಜೆ ಗುರುತು ನೋಡಿ ಸಖತ್ತಾಗಿದೆ. ಇವಾಗ ಒಳಗಡೆ ಹೋಗೋಣ. ಇಲ್ಲಿ ಮೆಟ್ಲತ್ಗೆ ಹೋಗ್ತಾ ಇದ್ದೀವಿ, ಒಳಗಡೆ ಹೋಗ್ಬೇಕು. ಒಳಗಡೆ ತೋರಿಸ್ತೀನಿ ಆದಷ್ಟು ವಿಡಿಯೋ ಮಾಡೋಕ್ಕಾದರೆ.
దేవత ఎరకలమ్మ గుడి పోతపోకండి. దేవస్థానంలో పూజ అయింది.
panchamukhi anjaneya ಸ್ವಾಮಿ ಪಾದ ಅಂತೆ. panchamukhi anjaneya ಸ್ವಾಮಿ ರಾಘವೇಂದ್ರ ಸ್ವಾಮಿಗೆ ದಾರಿ ತೋರಿಸ್ರಂತೆ ಇಲ್ಲಿ ನಿಂತ್ಕೊಂಡು. ಅವಾಗ ಹೆಜ್ಜೆ ಗುರುತಾಗಿದೆ ಹಂಗಂತ ಹೇಳಿದ್ರು ಅವರು. ಗೈಸ್ ಫುಲ್ ರಶ್ ಇದೆ. ನಮ್ಮ ದರ್ಶನ ಆಯಿತು, ಬಟ್ ನಿಮ್ಗೆ ತೋರ್ಸೋಕ್ಕಾಗಲ್ಲ, ಯಾಕಂದರೆ photo and video not allowed. Panchamukhi ದೇವಸ್ಥಾನಕ್ಕೆ ಹೋಗಿದ್ದೋ. ಇಲ್ಲಿ ಬಂಡೆದಲ್ಲಿ anjaneya ಮೂರ್ತಿ ಮೂಡಿದೆ, ಅಷ್ಟು ಹೇಳ್ಬೋದು ನಾವು.
ಅಷ್ಟೇ.
panchamukhi ಪಾದರಕ್ಷೆಗಳು ಇದೆ ಇಲ್ಲಿ. ಏನು ಗೊತ್ತಾ, ಇದು ಇಲ್ಲಿಗೆ ಬಂದಿರೋರು ಗೊತ್ತಿರುತ್ತೆ ಆಲ್ಮೋಸ್ಟು. ಹಾಸಿಗೆ ಮತ್ತು ದಿಂಬು, anjaneya ನ ಹಾಸಿಗೆ ಮತ್ತು ದಿಂಬು ಇದು ನೋಡಿ. ಕಲ್ಲೇ ಇದು, ಅದ್ರ ಹಾಸಿಗೆ ದಿಂಬು anjaneya ದೇವ್ರದ್ದು ಸಖತ್ತಾಗಿದೆ. ಅಲ್ಲಿ ನೋಡ್ರಿ ವಿಮಾನ ಇದೆ, ವಿಮಾನ ವಿಮಾನ ಥರನೇ ಸೇಮ್ ಇದೆ ಬಿಡ್ರಿ. panchamukhi ದೇವಸ್ಥಾನದಲ್ಲಿ ವಿಮಾನ, ಕಲ್ಲಿನ ವಿಮಾನ, ಇದು ವಿಮಾನ ಅಂತಾರೆ ಇಲ್ಲಿ. This is amazing, super ಆಗಿದೆ. ವಾವ್, ಹೆಂಗ್ ಕುಂತಿದೆ ನೋಡ್ರಿ ಎರಡು ಕಲ್ಲಲ್ಲಿ ಮೇಲೆ. ವಾವ್, ಸಖತ್. ಇದೊಂದು ಸೂಪರ್ ಅಪ್ ಅಲ್ಲಿ.
ಇವಾಗ we are going to final and last place in mini trip. ಯಾವ ದೇವಸ್ಥಾನ ಇದು? ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಆಟೋದವ್ರು ಹೇಳ್ದಂಗೆ ಐದು ಪ್ಲೇಸ್ ತೋರಿಸಿದ್ದಾರೆ, ಇದು ಐದನೇ ಪ್ಲೇಸು. ನೀವು ಹೋಗಿ ಬಂದಾಗ ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್ಗೆ ಬಂದಿದ್ದೀವಿ. ಇದಾದರೂ ತೋರ್ಸೋಕೆ ಪ್ರಯತ್ನ ಪಡ್ತೀನಿ ನಿಮಗೆ ಫುಲ್ಲು. ನೋಡೋಣ, ವೀಡಿಯೋ ಮಾಡಬೇಡಿ ಅಂದರೆ ಸರಿ. ಇಲ್ಲಿ ತುಂಬ ಬಿಸಿಲಿದೆ ಇಲ್ಲಿ, ಗೊತ್ತಲ್ಲ, ರಾಯಚೂರು ಹತ್ತತ್ರ, ಗುಲ್ಬರ್ಗ ರಾಯಚೂರು ಹತ್ತತ್ರ. ನಾನು ಬೇರೆ ಚಪ್ಪಲಿ ಹಾಕಿಲ್ಲ, ಅದಕ್ಕೆ ಹೇಳ್ತಾರೆ ಕಾಲು ಸುಡ್ತಾ ಇದೆ. Okay, that's it. ಇಲ್ಲಿ ಫುಲ್ ಬಿಸಿಲಿದೆ, ಅದಕ್ಕೆ ಒಂದು ಸೋಡಾ ಕುಡಿತಾ ಇದೀವಿ.
ಕುಡಿಬೇಕು, ರಕ್ತ ಕುಡಿಬೇಕು.
ಶಿವಣ್ಣ ಐದು ಪ್ಲೇಸ್ ಹೇಳಿದ್ರು, ತೋರಿಸಿದ್ದಾರೆ ನಮಗೆ, ಡಿಸ್ಕೌಂಟು ಮಾಡಿಕೊಟ್ಟಿದ್ದಾರೆ. ನೆಕ್ಸ್ಟ್ ಟೈಮ್ ನೀವು manthralaya ಕ್ಕೆ ಬಂದರೆ ಇವ್ರ ನಂಬರ್ ಹಾಕಿರ್ತೀವಿ ಸ್ಕ್ರೀನ್ ಮೇಲೆ, ಕಾಲ್ ಮಾಡಿ. ಗೈಸ್ ಹೇಗಿತ್ತು?
ಅಭಿ ಮಜಾ ಆಯೇಗಾ ನಾ ಭಿಡು.
friends, ಇಲ್ಲಿ ನೋಡಿ ತುಂಗಭದ್ರಾ ನದಿ. ಈ ನದಿಯಿಂದ ಆ ಕಡೆ karnataka, ಈ ಕಡೆ ಆಂಧ್ರ. ಹೆಂಗಿದೆ ನೋಡಿ ಬಾರ್ಡ್ರು. ಇವಾಗ ಆಂಧ್ರಾಗ ಹೋಗ್ತಾ ಇದೀವಿ. ಸಖತ್ ಅಮೇಜಿಂಗ್ ವ್ಯೂ ಇದು. friends, ಫಸ್ಟ್ temple ಇದು abhayaanjaneya temple. ಇಲ್ಲೇನಾಗಿತ್ತಂದ್ರೆ ಸೆಕೆಂಡ್ ಪ್ಲೇಸ್ಗೆ ಹೋಗಿ ನೋಡ್ತೀನಿ, ಚಪ್ಪಲಿನೇ ಇಲ್ಲ. ಏನಾಯ್ತು ಅಂತ ಯೋಚನೆ ಮಾಡಿದ್ರೆ ಅವಾಗ ಗೊತ್ತಾಯ್ತು, ಫಸ್ಟ್ ಟೆಂಪಲ್ಗೆ ಹೋಗಿದ್ನಲ್ಲ ಅಲ್ಲಿ ಬಿಟ್ಟಿದ್ದೀನಿ ಅಂತ. ಇಲ್ಲೇ ಇದ್ದಾವೆ ಚಪ್ಪಲು. ಒಳ್ಳೆ ಸೂಪರು. anjaneya ಸ್ವಾಮಿ ಒಳ್ಳೇದು ಮಾಡ್ತು. ಜೈ anjaneya. ನೋಡ್ರಿ, ಇವಾಗ ನಮ್ಮ ಆಟೋ ಹತ್ಕೊತೀನಿ, ಚಪ್ಪಲಿ ಸಿಕ್ತು ನಂದು. Stop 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 stop. ಅದೇ ನಮ್ಮ ಆಟೋ ಹತ್ಕೊತಾ ಇದ್ದೀನಿ.
ಊಟ ಊಟ ಆಯ್ತಾ?
ಒಂದು ಹದಿನಾಲ್ಕು ಆಗಿದೆ ಊಟ ಟೈಮು. ಮಿನಿ ಟ್ರಿಪ್ ಎಲ್ಲ ಮುಗೀತು. ಇವಾಗ ಡೈರೆಕ್ಟ್ ಊಟದಲ್ಲಿ ಬಂದಿದ್ದೀವಿ. ಏನು ಊಟ ಅಂತ ತೋರಿಸ್ತೀವಿ. ಟ್ರಿಪ್ ಎಲ್ಲ ಮುಗೀತು, ಮಿನಿ ಟ್ರಿಪ್ಪು. ಇಲ್ಲೇ ಐದು temple ಕರ್ಕೊಗಿದ್ರು, ನೋಡ್ಕೊಂಡು ಬಂದು ಎಲ್ಲ ಎಳಿತಾ ಇದ್ದಾರೆ. ಹೋಗೋಣ ಅಂತ ಬಂದು ಫುಲ್ಲು ಜನ ಜಾಸ್ತಿ. ಇಲ್ಲಿ ನೋಡ್ರಿ, ಹಂಗೆ ಇಲ್ಲಿ ಒಳಗಡೆ ನೋಡ್ರಿ ಇಷ್ಟೊಂದು ಲೈನ್ ಇದೆ. ನಾವು ಎಷ್ಟೊತ್ತಿಗೆ ಮಾಡ್ತೇವೆ ಊಟ ಗೊತ್ತಿಲ್ಲ. ಇಲ್ಲೆಷ್ಟು ಲೈನ್ ಇದೆ ನೋಡಿ, ಇವೆಲ್ಲ ದಾಟ್ಕೊ ಹೋಗ್ಬೇಕು. ಫುಲ್ ಫೈನಲಿ ಒಳಗಡೆ ಬಂದು ನೋಡ್ರಿ ಹೆಂಗಿದೆ. ದೊಡ್ಡ ದೊಡ್ಡ ಫ್ಯಾನ್ ಹಾಕಿದಾರೆ ನಾಲ್ಕು.
ನಾವು ಕುತ್ಕೊಂಡು ತಿನ್ಬೋದು, ಏನಿಲ್ಲ, ಆರಾಮಾಗಿದೆ, ಫ್ರೀ ಆಗಿದೆ ಒಳಗಡೆ. ಬಟ್ ಈಚೆ ಕ್ಯೂ ಮಾತ್ರ ಜಾಸ್ತಿ ಇದೆ. ನೋಡಿ, manthralaya ಪ್ರಸಾದ ಇದು. ಮಂತ್ರಾಲಯದಿಂದ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ ಆಟೋ ಮಾಡ್ಕೊಂಡು. ರಿಸರ್ವ್ ಮಾಡಿದ್ದೀವಿ, ಹೋಗೋದು ಬರೋದು ಎರಡು ಒಂದೇ ದಿನ ಮಾಡಿದ್ದು. ಒನ್ ಆ್ಯಂಡ್ ಹಾಫ್ ಮಂತ್ ಮುನ್ ಮುಂಚೆನೇ ಮಾಡಿದ್ದು. ನೋಡ್ರಿ, ಆಟೋದಲ್ಲಿ ಬಂದು manthralaya ರೈಲ್ವೆ ಸ್ಟೇಷನ್ಗೆ ಒಂದು ಅನ್ಫಾರ್ಚುನೇಟ್ಲಿ ನಮ್ಮ ಟ್ರೈನು ಏಳು ಕಾಲ್ಗಿತ್ತು, ಬಟ್ ಟೂ ಅವರ್ಸ್ ಲೇಟ್ ಅಂತ ತೋರಿಸ್ತಾ ಇದೆ, ನೈನ್ ಓ ಕ್ಲಾಕ್ ಅಂತ ತೋರಿಸ್ತಾ ಇದೆ. ನೋಡೋಣ friends, ಟ್ರೈನ್ ಮಿಸ್ ಆದ ಕಾರಣ ಟೂ ಅವರ್ಸ್ ಲೇಟ್ ಆಯಿತು. ಇಲ್ಲೇ ಊಟ ತಗೊಬಂದು manthralaya ರೈಲ್ವೆ ಸ್ಟೇಷನ್ ಹತ್ರಲ್ಲಿ ಅಲ್ಲೇ ಕುಂತ್ಕೊಂಡು ತಿಂತಾಯಿದ್ದೀವಿ. ಏನು ತಂದಿರ ಕಿರಣ? ಏನು ತಂದಿದ್ದೀರಾ?
ಫ್ರೈಡ್ ರೈಸು ಗೋಬಿ.
ಓ, ಫ್ರೈಡ್ ರೈಸ್ ಗೋಬಿ ಅಷ್ಟೇ. ನೋಡ್ಕೊಳ್ರಿ ಬೇಕಾರೆ, ಅಷ್ಟೇ.
ಅಷ್ಟೇ.
ಏಳು ಕಾಲಿಗೆ ಬರ್ಬೇಕಾದ್ರೆ ಟ್ರೈನು ಎಂಟು ಕಾಲಾದರೂ ಬರಲಿಲ್ಲ, ಒಂಬತ್ತು ಕಾಲಾದರೂ ಬರಲಿಲ್ಲ. ಒಂಬತ್ತು ಮುಕ್ಕಾಲಿಗೆ ಬರುತ್ತಂತೆ ತೋರಿಸ್ತಿದೆ. ನಾವಂತೂ ಸುಮ್ಮನೆ ಪಾಚ್ಕೊಬಿಟ್ಟಿದ್ದೀವಿ ನೋಡ್ರಿ, ಪಾಚ್ಕೊಬಿಟ್ಟಿದ್ದೀವಿ ನಾವು ಲೈನ್ ಹೊತ್ತಿಗೆ. Waiting for train.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
Friends, ಏಳು ಕಾಲಕ್ಕೆ ಬರ್ಬೇಕಾದ್ರೆ ಟ್ರೈನು ಒಂಬತ್ತು ಐವತ್ತೈದಕ್ಕೆ ಬಂದಿದೆ ನೋಡ್ರಿ. ಏನು ಮಾಡೋಣ ಈ ಟ್ರೈನ್ಗೆ ಇವಾಗ? ಡಿಚ್ಚಿ ಹೊಡೆಯೋಣ. ನಾವು ಫೈನಲಿ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದೀವಿ ಗಾಯ್ಸ್. ಜನರಲ್ ಧ್ವಂಸ ಆಗ್ಬಿಟ್ಟಿದೆ, ನಾವು ರಿಸರ್ವ್ ಮಾಡಿದೀವಿ, ಮಲ್ಕಂದೆ ಹೋಗೋದು. ಎಂಜಾಯ್.
ಹಾ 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 ಆ ದಂಗ ನಕ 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 ನಕ.
friends, ಐದು ಐವತ್ತೆರಡಕ್ಕೆ ಮೆಜೆಸ್ಟಿಕ್ ಬಂದಿದ್ದೀವಿ. ಏನು ನಾಲ್ಕು ಗಂಟೆಗೆ ಬರೋ ಟ್ರೈನು ಐದು ಐವತ್ತಕ್ಕೆ ಬಂದಿದೆ. ನಮಗೆಲ್ಲ ಲೇಟ್ ಆಗ್ತಿದೆ, ನಾವೆಲ್ಲ ಕಾಲೇಜ್ಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗೋರು ಇದ್ದಾರೆ, ಎಲ್ಲ ಇದ್ದಾರೆ.
ಜೋಗೋ.
ಈ ಮೆಟ್ರೋ ಸ್ಟೇಷನಿಂದ ಸ್ಟಾರ್ಟ್ ಮಾಡಿದ್ದು, ಇಲ್ಲೇ ಎಂಡ್ ಆಯ್ತು ಇವಾಗ ನಮ್ಮ ಟ್ರಿಪ್ಪು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
It's A final, ನಮ್ಮ ಟ್ರಿಪ್ ಎಂಡ್ ಆಯ್ತು ಇಲ್ಲಿಗೆ. ರೈಲ್ವೆ ಸ್ಟೇಷನ್, ಮೆಟ್ರೋ ಸ್ಟೇಷನ್, ಇಲ್ಲಿಂದ ಮೆಟ್ರೋ ಹತ್ಕೊಂಡು ನಾವು ನಮ್ಮ ನಮ್ಮ ಮನೆಗೆ ಹೋದೋ. ಬಾಯ್ friends, ಸಿಗೋಣ ನೆಕ್ಸ್ಟ್ ವೀಡಿಯೋ ಆರ್ ನೆಕ್ಸ್ಟ್ ಪ್ಲೇಸಲ್ಲಿ. ಬಾಯ್.